ಎದ್ದೇಳಿ ಎಚ್ಚರಗೊಳ್ಳಿ ಏಳಿ, ತರುಣರಿರ ಎದ್ದೇಳಿ ಎಚ್ಚರಗೊಳ್ಳಿ ಏಳಿ. ಹಳೆ ಮತದ ಕೊಳೆಯಲ್ಲ ಹೊಸ ಮತೆಯ ಹೊಳೆಯಲ್ಲಿ, ಹಳೆ ಮತದ ಕೊಳೆಯಲ್ಲ ಹೊಸ ಮತೆಯ ಹೊಳೆಯಲ್ಲಿ. ಕೊಚ್ಚಿ ಹೋಗಲಿ ಬರಲಿ ವಿಜ್ಞಾನ ಬುದ್ಧಿ, ಬರಲಿ ವಿಜ್ಞಾನ ಬುದ್ಧಿ, ಬರಲಿ ವಿಜ್ಞಾನ ಬುದ್ಧಿ. ವೇದ ಪ್ರಮಾಣತೆಯ ಮರುಮರೀಚಿಕೆಯಲ್ಲಿ, ವೇದ ಪ್ರಮಾಣತೆಯ ಮರುಮರೀಚಿಕೆಯಲ್ಲಿ ನೀರರಸಿ ಕೆಡದಿರಲಿ ಸ್ವಾತಂತ್ರ್ಯ ಸಿದ್ಧಿ,
ಬರಲಿ ಸ್ವಾತಂತ್ರ್ಯ ಸಿದ್ಧಿ, ಬರಲಿ ಸ್ವಾತಂತ್ರ್ಯ ಸಿದ್ಧಿ.
ತರುಣರಿರ ಎದ್ದೇಳಿ ಎಚ್ಚರಗೊಳ್ಳಿ ಏಳಿ, ತರುಣರಿರ ಎದ್ದೇಳಿ ಎಚ್ಚರಗೊಳ್ಳಿ ಏಳಿ. ಹೊಸ ಬಾಳ ಗೀತೆಯನ್ನು ದಿಕ್ಕು ದೆಸೆ ಬಿರಿವಂತೆ,
ಹೊಸ ಬಾಳ ಗೀತೆಯನ್ನು ದಿಕ್ಕು ದೆಸೆ ಬಿರಿವಂತೆ.
ಕೊರಳೆತ್ತಿ ಕೊರಳೆತ್ತಿ ಕೈಯೆತ್ತಿ ದನಿಯೆತ್ತಿ ಹಾಡಿ, ಎಲ್ಲರೂ
ಕೈಯೆತ್ತಿ ದನಿಯೆತ್ತಿ ಹಾಡಿ, ಎಲ್ಲರೂ ದನಿಯೆತ್ತಿ ಹಾಡಿ.
ಸೇರಿ ನಡೆದರೆ ನಮ್ಮ ತಡೆಯುವವರು ಯಾರಿಲ್ಲ,
ಸೇರಿ ನಡೆದರೆ ನಮ್ಮ ತಡೆಯುವವರು ಯಾರಿಲ್ಲ.
ಜಗವೇ ಹಿಂಜರಿಯುವುದು ನಿಡುದಾರಿ ನೀಡಿ,
ಜಗವೇ ಹಿಂಜರಿಯುವುದು ನಿಡುದಾರಿ ನೀಡಿ, ನಿಡುದಾರಿ ನೀಡಿ, ನಮಗೆ ನಿಡುದಾರಿ ನೀಡಿ.
ನಮಗೆ ತರುಣರಿರ ಎದ್ದೇಳಿ ಎಚ್ಚರಗೊಳ್ಳಿ ಏಳಿ,
ತರುಣರಿರ ಎದ್ದೇಳಿ ಎಚ್ಚರಗೊಳ್ಳಿ ಏಳಿ.
ಸಿಲುಕದಿರಿ ಮತವೆಂಬ ಮೋಹದ ಅಜ್ಞಾನಕ್ಕೆ,
ಸಿಲುಕದಿರಿ ಮತವೆಂಬ ಮೋಹದ ಅಜ್ಞಾನಕ್ಕೆ.
ಮತಿಯಿಂದ ದುಡೀರೈ ಲೋಕದ ಹಿತಕ್ಕೆ,
ಮತಿಯಿಂದ ದುಡಿಯಿರೈ ಲೋಕದ ಹಿತಕ್ಕೆ.
ಆ ಮತದ ಈ ಮತದ ಹಳೆ ಮತದ ಸಹವಾಸ,
ಆ ಮತದ ಈ ಮತದ ಹಳೆ ಮತದ ಸಹವಾಸ.
ಸಾಕಿನ್ನೂ ಸೇರಿರೈ ಮನುಜ ಮತಕ್ಕೆ,
ಸಾಕಿನ್ನೂ ಸೇರಿರೈ ಮನುಜ ಮತಕ್ಕೆ.
ಓ ಬನ್ನಿ ಸೋದರರೇ ವಿಶ್ವಪಥಕ್ಕೆ,
ಓ ಬನ್ನಿ ಸೋದರರೇ ವಿಶ್ವಪಥಕ್ಕೆ.
ಮನುಜ ಮತಕ್ಕೆ.
ವಿಶ್ವಪಥಕ್ಕೆ.
ಮನುಜ ಮತಕ್ಕೆ ವಿಶ್ವ ಪಥಕ್ಕೆ, ಮನುಜ ಮತಕ್ಕೆ ವಿಶ್ವ.
ನಮ್ಮ ರಾಜ್ಯದ ಮಾನವ ಹಕ್ಕುಗಳ ಹೋರಾಟದ ವಿಷಯದಲ್ಲಿ ನೆನಪಿಗೆ ಬರುವ ಹೆಸರು ಪಿ ಯು ಸಿ ಎಲ್ನ ಡಾಕ್ಟರ್ ವಿ ಲಕ್ಷ್ಮೀನಾರಾಯಣ ಅವ್ರದ್ದು ಕೂಡ. ಡಾಕ್ಟರ್ ವಿ ಲಕ್ಷ್ಮೀನಾರಾಯಣ ದಶಕಗಳ ಕಾಲ ಪೀಪಲ್ಸ್ ಯೂನಿಯನ್ ಫಾರ್ ಸಿವಿಲ್ ಲಿಬರ್ಟೀಸ್ನ ರಾಜ್ಯ ಕಾರ್ಯದರ್ಶಿಯಾಗಿ, ಅದರ ಅಧ್ಯಕ್ಷರಾಗಿ, ರಾಷ್ಟ್ರೀಯ ಮಂಡಳಿ ಉಪಾಧ್ಯಕ್ಷರಾಗಿ, ಆ ಥರ ಹಲವಾರು ರೀತಿಯ ಹುದ್ದೆಗಳನ್ನು ಪಿ ಯು ಸಿ ಎಲ್ನಲ್ಲಿ ಹೊಂದಿ ಕೆಲಸ ಮಾಡಿದಂಥವರು. ಮೂಲತಃ ಮಾರ್ಕ್ಸ್ವಾದಿ ಲೆನಿನ್ವಾದಿ ಆಗಿದ್ದಂತಹ ಡಾಕ್ಟರ್ ಲಕ್ಷ್ಮೀನಾರಾಯಣ ಮಾರ್ಕ್ಸ್ ಮತ್ತು ಲೆನಿನರ ಆಲೋಚನೆಗಳೊಂದಿಗೆ, ಅಂದರೆ ಮಾರ್ಕ್ಸ್ವಾದ ಮತ್ತು ಲೆನಿನ್ವಾದವನ್ನು ಅದರ ಅನ್ವಯವಾಗಿ ನಡೀತಾ ಇದ್ದಂಥ ಚಳುವಳಿಗಳೊಂದಿಗೆ ತಮ್ಮನ್ನು ಗುರುತಿಸಿಕೊಂಡಿದ್ದಲ್ಲದೆ ಸಿ ಪಿ ಎಮ್ ಎಲ್ ಪಕ್ಷದ ರಾಜ್ಯ ಸಮಿತಿ ಸದಸ್ಯರಾಗಿದ್ದರೂ ಕೂಡ ಸಿ ಪಿ ಎಮ್ ಎಲ್ ಲಿಬರೇಷನ್ನಿನ ರಾಜ್ಯ ಸಮಿತಿ ಸದಸ್ಯರು ಕೂಡ ಆಗಿದ್ದಂಥವ್ರು. ಡಾಕ್ಟರ್ ಲಕ್ಷ್ಮೀನಾರಾಯಣ ಹಲವಾರು ರೀತಿಯಲ್ಲಿ ವಿಶಿಷ್ಟವಾದಂತಹ ವ್ಯಕ್ತಿ. ಅವರು ಮೂಲತಃ ವೈದ್ಯಕೀಯ ವೃತ್ತಿಯವರು. ಆದರೆ ಅವರ ಜನಪರ ಕಾಳಜಿ ಎಂಥ ದೊಡ್ಡದಂದರೆ ಭಾಳ ಅಗಾಧವಾದದ್ದು. ಅವರ ಹತ್ತಿರದಿಂದ ಅವರನ್ನು ಒಡನಾಡಿ ಬಲ್ಲವರಿಗೆ ಆ ಮನುಷ್ಯನಲ್ಲಿದ್ದಂತಹ ಕಾಳಜಿ ಎಂಥದ್ದು, ಮಾನವೀಯ ಸೆಲೆ ಎಂಥದ್ದು, ಅದು ಖಂಡಿತ ಅರ್ಥ ಆಗುವಂಥದ್ದು. ರಾಜ್ಯದ ಯಾವುದೇ ಮೂಲೆಯಲ್ಲಿ ಯಾವುದೇ ವಿಷಯದಲ್ಲಿ ಮಹಿಳೆಯರ ಮೇಲಾಗಿರಲಿ, ಮಕ್ಕಳ ಮೇಲಾಗಿರಲಿ, ಕಾರ್ಮಿಕರ ಮೇಲಾಗಿರಲಿ, ರೈತರ ಮೇಲಾಗಿರಲಿ, ದಲಿತರ ಮೇಲಾಗಿರಲಿ, ಆದಿವಾಸಿಗಳ ಮೇಲಾಗಿರಲಿ, ಎಲ್ಲೇ ದಮನ ದಬ್ಬಾಳಿಕೆಗಳು ನಡೆದರೆ ಡಾಕ್ಟರ್ ಲಕ್ಷ್ಮೀನಾರಾಯಣ ಒಂದು ಸತ್ಯಶೋಧನಾ ತಂಡ ಕಟ್ಟಿ ಮೊದಲು ಅವುಗಳನ್ನು ಖಂಡಿಸ್ತಿದ್ದಲ್ಲದೆ ಅದರ ಸತ್ಯಾಸತ್ಯತೆ ಅರಿಯಲು ಒಂದು ಸತ್ಯಶೋಧನಾ ತಂಡ ಕಟ್ಟಿ ಅದನ್ನು ವರದಿಗಳನ್ನು ತಯಾರಿಸಿ ಸರ್ಕಾರಕ್ಕೆ ಕಳಿಸಿ ಪ್ರಜಾಸತ್ತಾತ್ಮಕವಾಗಿ ಅದನ್ನು ಸರ್ಕಾರದ ಕಣ್ಣು ತೆರೆಸೋದಕ್ಕೆ ಏನೇನು ಮಾಡಬೇಕು ಅದನ್ನೆಲ್ಲನೂ ಮುಂಚೂಣಿ ವಹಿಸಿ ಮಾಡ್ತಿದ್ದಂತಹ ವ್ಯಕ್ತಿ ಅವರು. ಹಲವಾರು ಈ ರೀತಿಯ ದಬ್ಬಾಳಿಕೆಗಳು ರಾಜ್ಯದಾದ್ಯಂತ ಜರುಗಿದಂಥ ಸಂದರ್ಭದಲ್ಲಿ ಅವು ಅಲಕ್ಷಿತ ಆಗಿ ಮುಖ್ಯ ವಾಹಿನಿ ಮಾಧ್ಯಮಗಳಿಂದ ಅಲಕ್ಷಿತವಾದಂಥ ವಿಷಯಗಳಾಗಿರ್ಬೋದು ಅಥವಾ ಅತ್ಯಂತ ದೊಡ್ಡ ಪ್ರಮಾಣದಲ್ಲಿ ಸದ್ದು ಮಾಡಿದಂತಹ ಘಟನೆಗಳಾಗಿರ್ಬೋದು, ದಬ್ಬಾಳಿಕೆ ಘಟನೆಗಳು, ಅಂಥವುಗಳೆಲ್ಲದರಲ್ಲೂ ಕೂಡ ಅವ್ರದ್ದಾದಂಥದ್ದೊಂದು ಹೇಳಿಕೆ ಇರ್ತಿತ್ತು, ಒಂದು ಫ್ಯಾಕ್ಟ್ ಫೈಂಡಿಂಗ್ ಕಮಿಟಿ ವರದಿ ಇರ್ತಿತ್ತು.
ಆ ಥರದ ವಿಶೇ ವಿಶೇಷವಾಗಿ ಅಲಕ್ಷಿತ ವಿಷಯಗಳು ಏನಿದ್ದಾವೆ ಅಂಥವುಗಳ ಮೇಲೆ ತುಂಬ ಬೆಳಕು ಚೆಲ್ಲುವಂತಹ ವರದಿಗಳನ್ನು ಅವರು ತಯಾರು ಮಾಡಿ ಅವುಗಳ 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 ಮೇಲೆ ವಿಶೇಷ ವರದಿಗಳನ್ನು ತಯಾರಿಸಿ ಸರ್ಕಾರಕ್ಕೆ ಕೊಟ್ಟು ಅದರ ಗಮನ ಸೆಳೆಯುವಂಥ ಕೆಲಸನ ನಿರಂತರವಾಗಿ ಮಾಡ್ಕೊಂಡು ಬಂದರು. ಐದು ದಶಕಗಳ ಕಾಲ ಸರಿಸುಮಾರು ಅವರು ಈ ಕಾರ್ಯ ಕಾರ್ಯದಲ್ಲಿ ನಿರತರಾಗಿದ್ದರು ಅಂದರೆ, ಅಂದರೆ ಸಾಮಾಜಿಕ ಹೋರಾಟದಲ್ಲಿ ನಿರತರಾಗಿದ್ದರು ಅಂದರೆ ಅದು ಹುಡುಗಾಟದ ವಿಷಯವಲ್ಲ. ಅವರು ಹಲವಾರು ವಿಷಯಗಳಲ್ಲಿ ಅವ್ರದ್ದು ಇನ್ನೊಂದು ವೈಶಿಷ್ಟ್ಯ ನಾನು ಹೇಳೋದಾದರೆ, ಅವರು ಅವರ ಶ್ರೀಮತಿಯವರು ಕೂಡ ಹೋರಾಟಗಾರ್ತಿಯಾಗಿದ್ದರು. ಅವರು ಮೂಲತಃ ವಿಜ್ಞಾನಿಯಾಗಿರುವಂತಹ ಡಾಕ್ಟರ್ ರತಿರಾವ್ ಅವರು ಡಾಕ್ಟರ್ ಲಕ್ಷ್ಮೀನಾರಾಯಣರೊಂದಿಗೆ ಮದುವೆ ಆದಮೇಲೆ ಅವರು ಕೂಡ ಪ್ರೇಮ ವಿವಾಹ ಆದವರು. ಮತ್ತು ಅವರಿಬ್ಬರೂ ಕೂಡ ಸಹ ಒಡನಾಡಿಗಳಾಗಿ ಹೋರಾಟಗಾರರಾಗಿ ತಮ್ಮ ಜೀವನವನ್ನು ಸವಿಸಿದವರು. ಡಾಕ್ಟರ್ ಲಕ್ಷ್ಮೀನಾರಾಯಣ್ ಮೊನ್ನೆ ಏಪ್ರಿಲ್ ಇಪ್ಪತ್ತೆರಡನೇ ತಾರೀಕು ರಾತ್ರಿ ಹನ್ನೊಂದು ಮೂವತ್ತಕ್ಕೆ ನಮ್ಮನ್ನೆಲ್ಲ ಬಿಟ್ಟು ನಿರ್ಗಮಿಸಿದರು. ಅವರು ಅವತ್ತು ಎಲ್ಲರಿಗೂ ಗೊತ್ತಿರೋ ಹಾಗೆ ಲೆನಿನರ ಜನ್ಮದಿನ. ಅಷ್ಟೇ ಅಲ್ಲ, ಸಿ ಪಿ ಎಮ್ ಎಲ್ ಪಕ್ಷದ ಸಂಸ್ಥಾಪನಾ ದಿನ ಕೂಡ ಅವತ್ತು.
तक सहोगे भाई
जालिम का अत्याचार, आओ हम गुलामी अपनी छोड़े, वो आजाद और रिहा। बदले दुनिया बदले, जिसमें जोर जुल्म जफा,
ये जंग
हमारी है आखिरी, है इस
पर भी फैसला।